ಸದಸ್ಯತ್ವ ನೋಂದಣಿ ಅಭಿಯಾನ ವೆಂಕಟೇಶ ಗಿರಿಜಾರಿ. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಮಾದರ ಮಹಾಸಭಾ ಹಂಗಾಮಿ ತಾಲೂಕಾ ಅಧ್ಯಕ್ಷರು ವೆಂಕಟೇಶ ಗಿರಿಜಾಲಿ ಮಾತನಾಡಿ, ಈಗಾಗಲೇ ರಾಯಚೂರು ಜಿಲ್ಲಾ ಉಸ್ತುವಾರಿಗಳಾದ ಎಚ್ ಬಿ ಮುರಾರಿ ಅವರು ಹೇಳಿದಂತೆ ಕರ್ನಾಟಕ ರಾಜ್ಯದಲ್ಲಿ ಮಾದಿಗ ಸಮುದಾಯವು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ, ಔದ್ಯೋಗಿಕ ಸೇರಿದಂತೆ ಎಲ್ಲ ಸವಲತ್ತುಗಳಿಂದ ಹಿಂದುಳಿದಿದ್ದು, ರಾಜ್ಯಾದ್ಯಂತ ಮಾದರ ಮಹಾಸಭಾ ಸಂಘಟನೆ ಬಲಪಡಿಸಲು ಸದಸ್ಯತ್ವ ನೋಂದಣಿ ಮಾಡುವುದರ ಮುಖಾಂತರ ರಾಜ್ಯದಲ್ಲಿ ಮಾದರ ಸಮಾಜವು ಬಲಪಡಿಸಲು ತಾಲೂಕಿನ ಪ್ರತಿ ಹಳ್ಳಿಗಳಿಗೆ ಹೋಗಿ ಸದಸ್ಯತ್ವ ನೋಂದಣಿ ಅಭಿಯಾನ ಮಾಡಲಾಗ್ತಾ ಇದೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಅಶೋಕ ಮ್ಯಾಗಳಮನಿ, ಜಾನಪ್ಪ ಜಬಳಗೇರ, ವೀರೇಶ್ ಉಪ್ಪಲದೊಡ್ಡಿ, ಪ್ರಧಾನ ಕಾರ್ಯದರ್ಶಿಯಾದ ಗುರುರಾಜ ಮುಕುಂದ, ಎಚ್ ಸೂಲಂಗಿ, ಹನುಮಂತ ಹಂಪನಾಳ, ಕಾರ್ಯದರ್ಶಿಗಳಾದ ಮೌಲಪ್ಪ ಮಾಡಿಸಿರುವಾರ, ಖಜಾಂಚಿ ಸೋಮನಾಥ ಸೂಲಂಗಿ ಸೇರಿದಂತೆ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಕೆ ಮರಿಯಪ್ಪ, ಬಿಎಸ್ಪಿ ದುರ್ಗೇಶ್ ಬಾಲಿ, ಸಿದ್ದಪ್ಪ ಕೋಳಬಾಳ, ಶಿವರಾಜ ಉಪ್ಪಲದೊಡ್ಡಿ, ದುರ್ಗಪ್ಪ ಹೆಡಗಿಬಾಳ, ನಾಗರಾಜ ಹೆಡಗಿಬಾಳ ಮತ್ತು ಸಾಗರ ಪೂಜಪ್ಪ ಗಿರಿಜಾಲಿ ಇನ್ನೂ ಅನೇಕರು ಉಪಸ್ಥಿತರಿದ್ದರು. Bureau report Venkatesh Nayak, N K S T V four, Sindhanur.
ಜಿಲ್ಲಾ ಜಿಲ್ಲಾ ಸಮಿತಿಯವರು ಹಂಗಾಮಿ ಸಮಿತಿಯನ್ನು ಸಿಂಧನೂರು ತಾಲೂಕಿನಲ್ಲಿ ಬಂದು ಈ ಈ ಹಂಗಾಮಿ ಸಮಿತಿಯನ್ನು ರಚನೆ ಮಾಡಿ ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕ ಮಾದಿ ಮಾದಾರ ಮಹಾಸಭಾ ತಾಲೂಕು ಸಮಿತಿ ಸಿಂಧನೂರು ಎಲ್ಲ ಜನಾಂಗದ, ನಮ್ಮ ಮಾದಿಗ ಜನಾಂಗದ ಪ್ರತಿಯೊಂದು ಹಳ್ಳಿಗಳಿಗೆ ಹೋಗಿ ನಮ್ಮ ಮಾದಾರ ಮಹಾಸಭಾದ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮವನ್ನು ನಮ್ಮ ಜನಾಂಗಕ್ಕೋಸ್ಕರ ಮುಂದಿನ ದಿನಮಾನಗಳಲ್ಲಿ ಮೆಂಬರ್ಶಿಪ್ ಮಾಡೋದ್ರ ಮುಖಾಂತರ ನಮ್ಮ ಜನಾಂಗಕ್ಕೆ ಬರತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಹಾಗೂ ಇನ್ನಿತರ ಉದ್ಯೋಗ, ಇನ್ನಿತರ ಸೌಲಭ್ಯಗಳಿಗೋಸ್ಕರ ಈ ಮೆಂಬರ್ಶಿಪ್ ಮಾಡೋದ್ರ ಮುಖಾಂತರ ಮುಂದಿನ ದಿನಗಳಲ್ಲಿ ಈ ನಮ್ಮ ಮಾದಾರ ಮಹಾಸಭಾವು ಚುನಾವಣೆ ಮುಖಾಂತರ ಪ್ರತಿಯೊಬ್ಬ ತಾಲೂಕು ತಾಲೂಕು ಕಮಿಟಿ, ಜಿಲ್ಲಾ ಕಮಿಟಿ ಪ್ರತಿಯೊಬ್ಬರು ಕೂಡ ಈ ಒಂದು ಸಮಿತಿಯಲ್ಲಿ ಭಾಗವಹಿಸಿ ಚುನಾವಣೆ ಮುಖಾಂತರ ಪ್ರತಿಯೊಬ್ಬರ ಸದಸ್ಯರನ್ನು ಆಯ್ಕೆ ಮಾಡೋದ್ರ ಮುಖಾಂತರ ಈ ಮಾದಾರ ಮಹಾಸಭೆಯು ಹಮ್ಮಿಕೊಂಡಿದ್ದು, ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಎಲ್ಲರೂ ಎಲ್ಲರನ್ನು ಒಳಗೊಂಡು ಪ್ರತಿಯೊಂದು ಹಳ್ಳಿಗಳಿಗೆ ಭೇಟಿ ಕೊಟ್ಟು ನಮ್ಮ ಜನಾಂಗದವರಿಗೆ ಈ ನಮ್ಮ ಸಮಾಜದ ಬಗ್ಗೆ ತಿಳಿ ಹೇಳಿ ಮೆಂಬರ್ಶಿಪ್ ಯಾವ ಥರ ಆಗ್ಬೇಕು, ಹೆಂಗಾಗ್ಬೇಕು ಅಂತೇಳಿ ಆಲ್ರೆಡಿ ಈ ಆನ್ಲೈನ್ ಮುಖಾಂತರವಾಗಿ ಕೂಡ ಒಂದು ಲಿಂಕ್ ಕೊಟ್ಟಿದ್ದಾರೆ. ಆಮೇಲೆ ಮ್ಯಾನುವಲ್ ಆಗಿಯೂ ಕೊಟ್ಟಿದ್ದಾರೆ. ಕೆಲವೊಂದು ಹಳ್ಳಿಗಳಲ್ಲಿ ಹೋದಲ್ಲಿ ಈ ನೆಟ್ವರ್ಕ್ ಪ್ರಾಬ್ಲಮ್ ಇರೋದ ಕಾರಣದಿಂದ ಮ್ಯಾನುವಲ್ ಆಗಿಯೂ ನಾವು ಮೆಂಬರ್ಶಿಪ್ ಪಡಿಬೋದು. ಒಂದೊಂದು ಮೆಂಬರ್ಶಿಪ್ಗೆ ಐನೂರು ರೂಪಾಯಿಯಂತೆ ನಿಗದಿ ಮಾಡಿದ್ದು, ಈ ಎಲ್ಲ ಸದಸ್ಯತ್ವ ನೋಂದಣಿಯನ್ನು ಪ್ರತಿಯೊಬ್ಬರು ಮಾಡಿಸಬೇಕಾಗಿ ಈ ಮುಖಾಂತರ ತಮ್ಮ ಪತ್ರಿಕೆ ಮುಖಾಂತರ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಮಾದರ ಚೆನ್ನಯ್ಯ ಸ್ವಾಮೀಜಿಯವರ ಒಂದು ನೂ ಒಂಬೈನೂರ ಐವತ್ತಾರನೇ ಜಯಂತ್ಯೋತ್ಸವವನ್ನು ಒಂದು ಈ ದಕ್ಷಿಣ ಭಾಗದ ರಾಜ್ಯಗಳ ಮಾದಿಗ ಸಮುದಾಯಗಳು ಸೇರಿಕೊಂಡು ಬೆಂಗಳೂರಿನಲ್ಲಿ ಅದು ಅರಮನೆ ಮೈದಾನದಲ್ಲಿ ಡಿಸೆಂಬರ್ ಆರು ಮತ್ತು ಏಳು ಒಂದು ಬೃಹತ್ ಮಹಾ ಒಂದು ರ್ಯಾಲಿ ಮುಖಾಂತರ ಒಂದು ಸಭೆ ಸೇರಿ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಲಿಕ್ಕೆ ನಿನ್ನೆ ಪೂರ್ವ ಸಿದ್ಧತಾ ಸಭೆಯಲ್ಲಿ ತೀರ್ಮಾನ ತೆಗೆ ತೆಗೆದುಕೊಂಡಿದ್ದಾರೆ.
ಹಾಂ. ಅದು ಹಾಂ. ಈಗ ಎರಡು ಮೂವತ್ತು
ಹೀಗಾಗಿ ತೆಲಂಗಾಣ, ಆಂಧ್ರ, ತಮಿಳುನಾಡು, ಕೇರಳ ಮತ್ತು ಮಹಾರಾಷ್ಟ್ರ, ಕರ್ನಾಟಕ ಸೇರಿ ಎಲ್ಲ ರಾಜ್ಯಗಳ ಮಾದಿಗ ಸಮುದಾಯದ ಮುಖಂಡರುಗಳು, ರಾಜಕೀಯ ಧುರೀಣರು, ಸಾಂಸ್ಕೃತಿಕ ನಾಯಕರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ.
ಹ್ಞೂ. ಹೌದು ಹೌದು. ಹ್ಞೂ.
ಅಂದು ನಾವು ಈ ಒಂದು ಸಭೆಯ ಮುಖಾಂತರ ಈಗ ಹಳ್ಳಿ ಓಟ್ ಓದ್ತಾ ಇದ್ದೀವಿ.
ಹಾಂ ಹಾಂ.
ನಾವು ಜನರಲ್ಲಿ ಅವೇರ್ನೆಸ್ ಮೂಡಿಸ್ತಾ ಎಲ್ಲ ಪಂಚಾಯತ್ ವ್ಯಾಪ್ತಿಯಿಂದ ಕನಿಷ್ಠ ಎರಡೆರಡು ಪ್ರೆಷರ್ಗಳನ್ನು ತರುವ ಮುಖಾಂತರ ಬೆಂಗಳೂರಿಗೆ ಹೋಗ್ಬೇಕಂತ ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡಿಕೊಡ್ತಾ ಇದ್ದೀವಿ.
ಹ್ಞೂ.
ಆ ಕಾರಣಕ್ಕೆ ಬಂಧುಗಳೇ, ಡಿಸೆಂಬರ್ ಆರು ಮತ್ತು ಏಳರಂದು ಆಯೋಜಿಸಿರುವ ಈ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಸಿಂಧನೂರು ತಾಲೂಕಿನಿಂದ ಅತಿ ಹೆಚ್ಚು ಜನ ನಮ್ಮ ಜಿಲ್ಲೆಯಿಂದ ಹೋಗ್ಬೇಕಂತ ಈ ಮೂಲಕ ಕರೆಯನ್ನು ಕೋರ್ತಾ.
ಈ ಒಂದು ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆಯುವಂಥ ಮೂಲ ಉದ್ದೇಶ, ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹಲವು ನಮ್ಮ ವಿವಿಧ ಪಕ್ಷದ ರಾಜಕೀಯ ಮುಖಂಡರು, ಮಾದಿಗ ಸಮಾಜದ ಮುಖಂಡರು ಎರಡು ಸಾವಿರದ ಹದಿನೈದು ಮತ್ತು ಹದಿನಾರನೇ ಸಾಲಿನಲ್ಲಿ ಮಾದಿಗ ಮಾದಾರ ಮಹಾಸಭಾವನ್ನು ಸ್ಥಾಪನೆ ಮಾಡಿದರು. ಆ ಸ್ಥಾಪನೆ ಮಾಡಿದಂಥ ಒಂದು ಸಂಘಟನೆ ಇಲ್ಲಿವರೆಗೆ ಯಾಕಪ್ಪ ಈ ಒಂದು ರಾಜ್ಯದಲ್ಲಿ ಅವೇರ್ನೆಸ್ ಪಡ್ಕೊಳ್ಳಿಲ್ಲ ಅಂತಂದರೆ, ಎಲ್ಲ ದಲಿತ ಮತ್ತು ಮಾದಿಗ ಸಮಾಜದ ವಿವಿಧ ಸಂಘಟನೆ ಇರ್ತಕ್ಕಂಥ ಸಂಘಟನಾ ಮುಖಂಡರುಗಳು ಒಳ ಮೀಸಲಾತಿ ಹೋರಾಟದಲ್ಲಿ ವಿವಿಧ ಜಿಲ್ಲೆ, ತಾಲೂಕು, ಹೋಬಳಿ, ರಾಜ್ಯ ಮಟ್ಟದ ಒಂದು ವಿವಿಧ ರೀತಿಯ ಹೋರಾಟದಲ್ಲಿ ತಲ್ಲೀನರಾಗಿರೋದ್ರಿಂದ ಈ ಒಂದು ಸಂಘಟನೆಯನ್ನು ಬೆಳೆಸುವ ಕಡೆ ಹೆಚ್ಚಿನ ಗಮನವನ್ನು ನಾವು ಕೊಟ್ಟಿಲ್ಲ. ಹಾಗಾಗಿ ಈಗ ಈಗಾಗಲೇ ನಮಗೆ ಒಳ ಮೀಸಲಾತಿ ಜಾರಿ ಆಗಿರೋದ್ರಿಂದ ಈ ಒಂದು ಸಂಘಟನೆಯನ್ನು ಈ ರಾಜ್ಯದಲ್ಲಿ ಬಲಪಡಿಸುವ ಉದ್ದೇಶದಿಂದ ಈಗ ಈಗ ಸುಮಾರು ಕರ್ನಾಟಕ ರಾಜ್ಯದ ವಿವಿಧ ಜಿಲ್ಲೆ ಮತ್ತು ತಾಲೂಕುಗಳಿಂದ ಈ ಒಂದು ರಾಜ್ಯ ಸಮಿತಿಯ ಪ್ರಮುಖ ಪದಾಧಿಕಾರಿಗಳನ್ನು ಭೇಟಿ ಮಾಡಿ ಆಯಾ ಜಿಲ್ಲೆಯಲ್ಲಿ ಮತ್ತು ಆ ತಾಲೂಕುಗಳಲ್ಲಿ ಈ ಒಂದು ಸಂಘಟನೆಯನ್ನು ಬಲಪಡಿಸೋದಕ್ಕೆ ಈಗಾಗಲೇ ಈ ಒಂದು ಕಾರ್ಯರೂಪಕ್ಕೆ ತರುವಂಥ ಕೆಲಸವನ್ನು ಎಲ್ಲರೂ ಮಾಡ್ತಿದ್ದಾರೆ. ಹಾಗಾದರೆ ಮುಂದೆ ನಮ್ಮ ಸಿಂಧನೂರು ತಾಲೂಕಿನಲ್ಲಿ ಈ ಒಂದು ಸಂಘಟನೆಯನ್ನು ತರಬೇಕಂತೇಳಿ ರಾಜ್ಯ ಸಮಿತಿ ಪದಾಧಿಕಾರಿಗಳನ್ನು ನಾವು ಭೇಟಿಯಾದಾಗ, ನಮ್ಮ ತಾಲೂಕಿನ ನಿಯೋಗದೊಂದಿಗೆ ಭೇಟಿ ಮಾಡಿದಾಗ ರಾಯಚೂರು ಜಿಲ್ಲೆಯಲ್ಲಿ ರಾಯಚೂರು ಜಿಲ್ಲೆಯ ಉಸ್ತುವಾರಿಯನ್ನು ನಮ್ಮ ಎಚ್ ವಿ ಮುರಾರಿ ಸಾಹೇಬರಿಗೆ ಒಂದು ಉಸ್ತುವಾರಿ ನೀಡ್ತೀವಿ, ಅವ್ರನ್ನ ಕಂಡ್ರೆ ನೀವು ಹೋಗಿ ಅಂತ ಹೇಳಿದಾಗ ನಾವು ಅವ್ರನ್ನ ಬಂದು ಕಂಡಾದ್ಮೇಲೆ ನಮಗೆ ಒಂದು ದಿನಾಂಕವನ್ನು ನಿಗದಿ ಮಾಡಿ ತಾಲೂಕು ಸಮಿತಿಯ.